Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ 11. ಇಂದಿನ ಸಂಚಿಕೆಯಲ್ಲಿ ಚಂದನ ಕೈಗೆ ಕಾಲ್ಗೆ ಆಯಿಂಟ್ಮೆಂಟ್ ಹಚ್ಚಿ ವಿಕಾಸ್ ಅವಳನ್ನೇ ನೋಡುತ್ತಾ, ನೀನು ನನಗೆ ಫ್ರೆಂಡ್ ಆಗ್ತೀಯ ಕುಳ್ಳಿ ಅಂತ ಅವಳ ಕೈ ಮುಟ್ಟಿ, ನಿನ್ನ ಸ್ಕಿನ್ ತುಂಬ ಸಾಫ್ಟ್ ಇದೆ ಅಂತ ಅಲ್ಲಿಂದ ಹೋಗ್ತಾನೆ. ಕತೆ ಮುಂದುವರಿಯುವುದು. ಮಾರ್ನಿಂಗ್ ಬೇಗ ಎದ್ದು ಸ್ನಾನ ಮಾಡಿ ರೂಮಿಂದ ಹೊರಗೆ ಹೋಗ್ತಾಳೆ ಹುಡುಗಿ. ವಿಕಾಸ್ಗೆ ಡೋರ್ ಹಾಕಿದ ಶಬ್ದಕ್ಕೆ ಎಚ್ಚರವಾದಾಗ ಸೋಫದ ಕಡೆ ನೋಡ್ದ. ಅಲ್ಲಿ ಅವಳಿಲ್ಲ. ಹೋ, ಎದ್ದೋಗಿದ್ದಾಳೆ ಎಂದುಕೊಂಡವನು, ನನ್ನೂ ಏಳಿಸ್ಬೇಕಲ್ವಾ ಇವಳಜ್ಜಿ ಕುಳ್ಳಿ ಅಂತ ಬೈಕೊಂಡು ವಾಶ್ರೂಮ್ಗೆ ಹೋದಾಗ, ಓ ಮೇಡಮ್ ಅವರು ಸ್ನಾನ ಕೂಡ ಮಾಡಿದ್ದಾರೆ ಅಂತ ಬೇಗ ಬೇಗ ಫ್ರೆಶ್ ಆಗಿ ಬಂದು ಯಾವ ಬಟ್ಟೆ ಹಾಕೊಳ್ಳೋದು ಅಂತ ಯೋಚಿಸ್ತಿದ್ದ. ಇತ್ತ ಚಂದು ದೇವಸ್ಥಾನಕ್ಕೆ ಏನು ತಗೊಂಡು ಹೋಗಬೇಕು ಅಂತ ಲಕ್ಷ್ಮಿ ಅವರಿಗೆ ಸಹಾಯ ಮಾಡ್ತಿದ್ಲು. ಅವಳು ಕುರ್ತಾ ಲೆಗಿನ್ ಹಾಕಿದ್ರಿಂದ ಕಾಲಿನ ಕಾಲುಂಗ್ರ ಬೇರೆ ಇರೋದು ನೋಡಿ ಲಕ್ಷ್ಮಿ ಅವರು, ಅಮ್ಮು ಏನಿದು ಬೇರೆ ಕಾಲುಂಗ್ರ ಯಾಕೆ ಹಾಕ್ಕೊಂಡೆ ಅಂತ ಕೋಪದಿಂದ ಕೇಳಿದರು. ಆಗ ಚಂದು ತುಸು ಮೆಲ್ಲಗೆ, ಅಮ್ಮ ಅವರೇ ತಂದು ಕೊಟ್ಟಿದ್ದು ನಿನ್ನೆ ಅಂತ ಹೇಳಿದ್ಲು. ಪಾರ್ವತಿಯವರು, ಅಮ್ಮು ದೇವಕಿಯವರು 5 ಸುತ್ತು ಇರುವ ಕಾಲುಂಗ್ರ ತಗೊಂಡು ಬನ್ನಿ ಅಂತ ಹೇಳಿದ್ರು ಕಣಮ್ಮ, ನೀನು ಬೇರೆ ಹಾಕ್ಕೊಂಡಿರೋದು ನೋಡಿದ್ರೆ ಸುಮ್ಮನೆ ನಿಮ್ಮಿಬ್ಬರಲ್ಲೂ ಮನಸ್ತಾಪ ಬರ್ಬೋದು, ಅದಕ್ಕೆ ನಿನಗೆ ಚುಚ್ಚಿದ್ರು ನಾವು ಬೇರೆ ಹಾಕಿಲ್ಲ ಅಂದರು. ಚಂದನ ಮುಖ ಚಿಕ್ಕದು ಮಾಡಿಕೊಂಡು ತಲೆ ತಗ್ಸಿ ನಿಂತಿರ್ತಾಳೆ. ವಿಕಾಸ್ ಒಂದು ಟೀ ಶರ್ಟ್ ಹಾಕಿ ನೈಟ್ ಪ್ಯಾಂಟ್ ಹಾಕಿ ಕೆಳಗಿಳಿದು ಬರ್ತಿದ್ದ. ಆಗ ಚಂದನ ಮತ್ತೆ ಅವರಮ್ಮನ ಮಾತುಗಳನ್ನು ಕೇಳಿಕೊಂಡು ದೇವರ ಮನೆ ಹತ್ರ ಬಂದು, ಅಮ್ಮ ನಮ್ಮಮ್ಮನಿಗೆ ನಾನೇ ಹೇಳ್ತೀನಿ, ಅವಳಿಗೆ ನಾನೇ ಹಾಕಿದ್ದು, ಪಾಪ ಚಂದದು ಏನೂ ತಪ್ಪಿಲ್ಲ, ಗಾಯ ಮಾಡಿಕೊಂಡು ಆ ಥರ ಹಾಕೊಳ್ಳೋ ಅವಶ್ಯಕತೆ ಏನಿಲ್ಲ ಅಮ್ಮ, ಅಮ್ಮನಿಗೆ ನಾನೇ ಹೇಳ್ತೀನಿ, ಅವ್ರಿಗೆ ಏನು ಕೋಪ ಬರಲ್ಲ ಅಂದ. ಲಕ್ಷ್ಮಿ ಅವರು, ಸರಿನಪ್ಪ, ಟೀ ಕುಡಿದು ರೆಡಿಯಾಗಿ ಬೇಗ ಹೊರಟ್ರೆ ಬೇಗ ಪೂಜೆ ಟೈಮ್ಗೆ ರೀಚ್ ಆಗ್ತೀವಿ ಅಂದರು. ಅದಕ್ಕೆ ಸರಿ ಅಮ್ಮ ಅಂದ ವಿಕಾಸ್. ಆಗ ಲಕ್ಷ್ಮಿ ಅವರು, ಅಮ್ಮು ನೀರು ಟೀ ಕೊಡು ಹೋಗು ಅಂದರು. ಚಂದು ನೀರು ಮತ್ತು ಟೀ ತಗೊಂಡು ಡೈನಿಂಗ್ ಟೇಬಲ್ ಬಳಿ ಇಟ್ಟರೆ ನಿಧಾನಕ್ಕೆ ವಿಕಾಸ್, ಏ ಕುಳ್ಳಿ ಎಷ್ಟೊತ್ತಾಗುತ್ತೆ ಹೋಗಿ ರೀಚ್ ಆಗೋಕೆ ಅಂದ. ಗೊತ್ತಿಲ್ಲ ಅಂತ ಅಷ್ಟೇ ಹೇಳಿ ಹೊರಟವಳ ಹೊರತು ಅವನನ್ನು ನೋಡಲೇ ಇಲ್ಲ. ವಿಕಾಸ್, ಇವಳಿಗಿನ್ನೂ ಕೋಪ ಕಡಿಮೆ ಆಗಿಲ್ವಾ, ಮಾಡ್ತೀನಿ ಬಾ, ಆ ಅಡ್ವಾಂಟೇಜ್ ಹೇಗೆ ತಗೊಳ್ಳೋದು ಅಂತ ತೋರಿಸ್ತೀನಿ, ಆಗ ನೀನೇ ಮಾತಾಡ್ತೀಯ ಅಂದುಕೊಂಡ ಮನದಲ್ಲೇ.
ಎಲ್ಲರೂ ರೆಡಿ ಆದರು. ವಿಕಾಸ್ ಕೂಡ ರೆಡಿಯಾಗಿ ಕೆಳಗೆ ಬಂದ. ಆದರೆ ಚಂದನ ಮಾತ್ರ ಇನ್ನೂ ಬಂದಿರಲಿಲ್ಲ. ಲಕ್ಷ್ಮಿ ಅವರು ರೂಮ್ಗೆ ಹೋಗಿ, ಅಮ್ಮು ಬೇಗ ಬಾ ಮಗಳೇ ಅಂದರು. ಆಗ ಪಾರ್ವತಿಯವರು ಮೊದಲು ಬಂದರು. ಹೂ ಮುಡಿದ್ಕೊಳ್ತಿದ್ದಾಳೆ ಅಕ್ಕ, ಇನ್ನೇನಾಯಿತು, ನಿಮ್ಮದೆಲ್ಲ ರೆಡಿ ಆಯಿತಾ ಅಂದರು. ಅದಕ್ಕೆ ಲಕ್ಷ್ಮಿ ಅವರು, ಹ್ಞೂ ಪಾರು, ಬೇಗ ಓಡೋಣ ಬನ್ನಿ ಅಂದರು. ಪಾರ್ವತಿಯವರು, ಅಮ್ಮು ಬೇಗ ಬಾಮ ಅಂದರು. ಚಂದು ಬಂದೆ ಚಿಕ್ಕಿ ಅಂದ್ಲು. ವಿಕಾಸ್, ಈ ಹುಡುಗಿರು ರೆಡಿ ಆಗೋಕ್ಕೆ ಎಷ್ಟು ಟೈಮ್ ತಗೋತಾರಪ್ಪ ಅಂತಿದ್ದ. ಅಷ್ಟೊತ್ತಿಗೆ ಚಂದನ ಪ್ಯಾರೆಟ್ ಗ್ರೀನ್ ಸೀರೆ, ನೀಲಿ ಬಾರ್ಡರ್ ಇರೋ ಸಿಲ್ಕ್ ಸ್ಯಾರಿ ಉಟ್ಟು, ದೊಡ್ಡದಾದ ಜುಮ್ಕಿ ಹಾಕಿ, ಸಿಂಪಲಾಗಿ ಕತ್ತಿಗೆ 3 ಎಳೆ ಚೈನ್ ಹಾಕಿ, ಜಡೆ ಎಣೆದು ಮಲ್ಲಿಗೆ ಹೂವು ಮುಡಿದಿದ್ಲು. ಕಣ್ಣಿಗೆ ಕಾಡಿಗೆ, ತುಟಿಗೆ ಗುಲಾಬಿ ಕಲರ್ ಲಿಪ್ಸ್ಟಿಕ್ ಹಾಕಿ ಮುದ್ದಾಗಿ ಅವಳ ಮುಂಗುರುಳೊಂದು ಅವಳ ಕೆನ್ನೆಗೆ ತಾಗಿ ಇನ್ನೂ ಮುದ್ದಾಗಿ ಕಾಣ್ತಿದ್ಲು. ವಿಕಾಸ್ ಇವಳನ್ನೇ ನೋಡ್ತಾ ಹಾಗೆ, ವಾವ್ ಕುಳಿ ನೋಡೋಕೆ ಸಿಂಪಲ್ ಅನ್ಸಿದ್ರು ಸೂಪರ್ ಕಣೆ, ಹುಡುಗರು ನೋಡಿದ್ರೆ ಬೀಳೋದ್ರಲ್ಲಿ ಡೌಟೇ ಇಲ್ಲ, ಯಾರೋ ಸುಮ್ಮನೆ ಹೇಳಿಲ್ಲ ಸೀರೆಲಿ ಹುಡುಗಿರ ನೋಡಲೇಬಾರ್ದು ಅಂತ ಎಂದು ತನ್ನ ತಲೆಯನ್ನು ಕೆತ್ಕೊಂಡು, ನಾವು ನೋಡಬಾರ್ದಪ್ಪ, ಆಮೇಲೆ ಟೆಂಪ್ರೇಚರ್ ಜಾಸ್ತಿ ಆಗ್ಬಿಟ್ರೆ ಅಂತ ನಗುತ್ತಾ ತಲೆ ಕೊಡವಿ ಅಲ್ಲಿಂದ ಹೊರಗೋದ. ಕಾರ್ ಹೊರಡೋದು ಹಾಸನ್ಗೆ. ಚೇತನ್, ಬಾಬಾ ನೀವು ಅಮ್ಮ ಹಿಂದೆ ಕೂತ್ಕೊಳ್ಳಿ, ನಾನು ಡ್ರೈವ್ ಮಾಡ್ತೀನಿ ಅಂದ. ವಿಕಾಸ್ ಸರಿ ಅಂದು ತಲೆ ಆಡಿಸಿ, ಇದೇ ಕಣೆ ಕುಳ್ಳಿ ನಿನಗೆ, ನನ್ನೇ ಅವಾಯ್ಡ್ ಮಾಡ್ಕೊಂಡು ಓಡಾಡ್ತೀಯಾ, ಮಾಡ್ತೀನಿ ಇರು ಅಂತ ಅಂದ್ಕೊಂಡನು ಕಿರಣ್ ಆಗ್ತಾನೆ. ಆಗ ಚಂದು, ಅಮ್ಮ ನಾನು ನಿಮ್ಮ ಹತ್ರ ಕೂತ್ಕೋತೀನಿ ಅಂದು ಲಕ್ಷ್ಮಿ ಹತ್ರ ಹೋದಾಗ ಯಾಕೋ ಅಮ್ಮ ಅಂತ ಗಾಬರಿಯಾಗಿ ಕೇಳಿದ್ರು ಅವರು. ಅದಕ್ಕೆ ಚಂದು, ಅಮ್ಮ ನನಗೆ ಹೊಟ್ಟೆ ತೊಳಸಿದೆ, ಮೊದಲೇ ಟಿಫನ್ ಬೇರೆ ಮಾಡಿಲ್ಲ, ಅವ್ರ ಮೇಲೆ ಏನಾದರೂ ವಾಮಿಟ್ ಮಾಡಿದ್ರೆ ಅದಕ್ಕೆ ಅಮ್ಮ ಅಂತ ನಿಧಾನಕ್ಕೆ ಹೇಳ್ತಾಳೆ. ಅದನ್ನು ಕೇಳಿದ ಚೇತನ್ ಮತ್ತು ಲಕ್ಷ್ಮಿ ಮತ್ತು ಪಾರ್ವತಿ ಅವ್ರಿಗೆ ಸರಿ ಅನಿಸುತ್ತೆ. ಆಗ ಚೇತನ್, ಬಾಬಾ ಅವಳಿಗೆ ಟ್ರಾವೆಲಿಂಗ್ ಸಿಕ್ಕಿದೆ, ಆಮೇಲೆ ನಿಮ್ಮ ಬಟ್ಟೆ ಮೇಲೆಲ್ಲ ಆಮ್ಲೆಟ್ ಹಾಕ್ಬಿಡ್ತಾಳೆ ಅಂದು, ಬನ್ನಿ ಬಾಬಾ ಮುಂದೆ ಕೂತ್ಕೊಳ್ಳಿ ಅಂದ. ವಿಕಾಸ್ಗೆ ಕೋಪ ಬಂದರೂ ತೋರಿಸ್ಕೊಳ್ಳದೆ ನಗುತ್ತಾ ಸರಿ ಅಂದು ಮುಂದೆ ಕೂತ್ಕೊಂಡು, ಚೇತನ್ ಬೋರಾದರೆ ನಾನು ಡ್ರೈವ್ ಮಾಡ್ತೀನಿ ಸರಿನಾ ಅಂದ. ಆದರೆ ಮನದಲ್ಲೇ, ಏಯ್ ಕುಳ್ಳಿ ತುಂಬ ಜಾಸ್ತಿ ಆಡ್ಸಿದ್ಯಾ ಕಣೆ, ಇದಕ್ಕೆಲ್ಲ ಪೇ ಮಾಡಬೇಕಾಗುತ್ತೆ ಅಂತ ಕೋಪದಿಂದ ಅವಳನ್ನು ಮಿರರ್ನಲ್ಲಿ ಒಮ್ಮೆ ನೋಡ್ತಾನೆ. ಅವಳಿಗೂ ಗೊತ್ತು ಇವ್ರಿಗೆ ಕೋಪ ಬಂದಿದೆ ಅಂತ. ಹೋಗ್ತಾ ಅರ್ಧ ದಾರಿಯಲ್ಲಿ ಅಮ್ಮನ ಮೇಲೆ ಮಲಗ್ದೋಳು ಎದ್ದಿದ್ದು ದೇವಸ್ಥಾನ ಬಂದಾಗ ಪೂಜೆ ಮುಗಿಸಿ ಚಪಾತಿ ಕುರ್ಮ ತಿಂದು ಅಲ್ಲಿಂದ ಓಡ್ತಾರೆ. ಆದರೆ ಈ ಸಲ ವಿಕಾಸ್ ಮಾತಾಡುವ ಗೋಜಿಗೆ ಹೋಗಲಿಲ್ಲ, ಅವನೇ ಡ್ರೈವ್ ಮಾಡ್ತಾನೆ.
ಮನೆಗೆ ಬಂದವನೇ ನಾಳೆನೇ ಹೊರಡಬೇಕು ಅಂತಾನೆ. ಅದಕ್ಕೆ ಲಕ್ಷ್ಮಿ ಅವರು ಇಷ್ಟು ಬೇಗನಾ, ಇನ್ನೂ 2 ದಿನ ಇರ್ರಿ ಅಂತ ಕೇಳ್ತಾರೆ. ಅದಕ್ಕೆ ವಿಕಾಸ್ ಇಲ್ಲ ಅಮ್ಮ, ಆಫೀಸ್ ಕೆಲಸ ಇದೆ ಅರ್ಜೆಂಟ್ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಎಷ್ಟು ಗಂಟೆಗೆ ಹೊರಡ್ತೀರಾ ಅಂತಾರೆ ಲಕ್ಷ್ಮಿ ಅವರು. ಅದಕ್ಕೆ ವಿಕಾಸ್ ಮಾರ್ನಿಂಗ್ ತಿಂಡಿ ತಿಂದ್ಕೊಂಡು ಹೊರಡ್ತೀವಿ ಅಂತ, ಚಂದನನ ಬೇಕಾದರೆ ಇನ್ನೂ 2 ದಿನ ಬಿಟ್ಟು ಕಳಿಸ್ಕೊಡಿ ಅಂತಾನೆ. ಅದಕ್ಕೆ ಲಕ್ಷ್ಮಿ ಅವರು ಪರವಾಗಿಲ್ಲ ಕರ್ಕೊಂಡೋಗಿ ಅಂತಾರೆ. ಇತ್ತ ಚಂದನ ಯೋಚನೆಗೆ ಬೀಳ್ತಾಳೆ ಹೇಗಿರೋದು ಅಂತ. ಆದರೆ ವಿಕಾಸ್ ಮಾತ್ರ ಈಗ ಹೇಗೆ ತಪ್ಪಿಸ್ಕೋತೀಯ ನೋಡ್ತೀನಿ ಕಡೆ ಕುಳ್ಳಿ ಅಂತ ಮನದಲ್ಲೇ ಅಂದು ಪ್ಯಾಕ್ ಮಾಡ್ಕೋತಾನೆ. ಚಂದನ ಕೂಡ ಪ್ಯಾಕ್ ಮಾಡ್ಕೊಳ್ಳುವಾಗ ಹೋಗುವ ಮನಸ್ಸಿಲ್ದಿದ್ರು ಹೋಗಲೇಬೇಕಿದ್ರಿಂದ ಎಲ್ಲನೂ ಪ್ಯಾಕ್ ಮಾಡಿ ಸುಮ್ಮನೆ ಹೋಗಿ ಮಾಮೂಲಿಯಾಗಿ ಮಲಗ್ತಾಳೆ. ಬಟ್ ಅವಳಿಗೆ ದುಃಖ ಜಾಸ್ತಿಯಾಗಿ ದಿಂಬನ ನೆನೆಸಿದ್ದು ಕಣ್ಣೀರು. ಲ್ಯಾಪ್ಟಾಪ್ನಲ್ಲಿ ಕೆಲಸ ಮುಗಿಸಿ ಅವಳ ಕಡೆ ನೋಡ್ತಾನೆ. ಅವಳು ಮುಖ ಫುಲ್ ಕವರ್ ಮಾಡಿಕೊಂಡು ಮಲಗಿದ್ರಿಂದ ಹೋಗಿ ನಿಧಾನಕ್ಕೆ ಮುಖದ ಮೇಲೆ ಹಾಕಿದ್ದ ಬ್ಲ್ಯಾಂಕೆಟ್ ಸರಿಸಿದಾಗ ಅವಳು ಹತ್ತಿದ್ದಾಳೆ ಎಂದು ಗೊತ್ತಾಗುವ ಹಾಗೆ ಕಣ್ಣೀರು ಹರಿದು ಕೂದಲೆಲ್ಲ ಮುಖದ ಮೇಲೆ ಅಂಟಿರುತ್ತೆ, ದಿಂಬು ನೆನೆದಿರುತ್ತೆ. ಅವಳನ್ನು ಹಾಗೆ ನೋಡಿದ್ದೆ ತಡ ಯಾಕೋ ಹುಡುಗನ ಮನಸ್ಸಿಗೆ ಬೇಜಾರಾಗುತ್ತೆ, ಪಾಪ ಅನಿಸುತ್ತೆ ಅವಳನ್ನು ನೋಡಿ. ನಿಧಾನಕ್ಕೆ ಕೂದಲೆಲ್ಲ ಸರಿಸಿದ್ದ ಹುಡುಗ ಅವಳನ್ನೇ ಒಮ್ಮೆ ದಿಟ್ಟಿಸಿ ನೋಡಿ, ಅಮ್ಮನ್ನ ಬಿಟ್ಟು ಹೋಗ್ಬೇಕಾಗುತ್ತೆ ಅಂತ ಹತ್ತಿದ್ದಾಳೆ ಅಂತ ಪಾಪ ಅನಿಸಿ ನಿಧಾನಕ್ಕೆ ಅವಳ ಬ್ಲಾಂಕೆಟ್ ಹೊದಿಸಿ ಹೋಗಿ ತಾನು ಮಲಗ್ತಾನೆ. ಮಾರ್ನಿಂಗ್ ಬೇಗ ಎದ್ದು ತಿಂಡಿ ತಿಂದು 9ಕ್ಕೆಲ್ಲ ಲಕ್ಷ್ಮಿ ಅವರಿಗೆ ಹೇಳಿ ಹೊರಟ್ರು. ಅವಳಿಗೆ ಅಳು ಮಾತ್ರ ನಿಲ್ಲಿಲ್ಲ. ಲಕ್ಷ್ಮಿ ಅವ್ರಿಗೆ ಮಗಳು ಗಂಡನ ಮನೆಗೆ ಹೋಗ್ತಾಳೆ ಅಂದ್ಕೊಂಡ್ರೆ ಇನ್ನು ಯಾವಾಗ ಬರ್ತವ್ರೋ ಅಂತ ಅಳ್ತಾರೆ. ವಿಕಾಸ್ ಎಲ್ರಿಗೂ ಹೇಳಿ ಕಾರ್ ಮೈಸೂರು ಕಡೆ ತಿರುಗಿಸ್ದ. ಅವಳ ಅಳು ನೋಡಿ ಸಮಾಧಾನ ಮಾಡಬೇಕು ಅಂತ ಚಂದು ಅಂದ. ಆದರೆ ಅವಳು ಮಾತಾಡಲೇ ಇಲ್ಲ. ಅರ್ಧ ದಾರಿ ಹೋದ್ಮೇಲೆ ಏನಾದರೂ ಬೇಕಾ ಅಂದ. ಮಾತಾಡದೆ ಬೇಡ ಎನ್ನುವ ಹಾಗೆ ಹುಡುಗಿ ತಲೆ ಆಡಿಸಿದ್ಲು. ವಿಕಾಸ್ ಇವಳು ಸ್ವಲ್ಪ ಸಮಾಧಾನ ಆಗಲಿ, ಪಾಪ ತವ್ರ ಮನೆ ಬಿಟ್ಟು ಬರೋಕ್ಕೆ ಎಲ್ರಿಗೂ ಇಷ್ಟೇ ಬೇಜಾರಾಗುತ್ತೆ ಅನಿಸುತ್ತೆ. Don't worry ಕಣೆ ಹುಡುಗಿ, ನಮ್ಮ ಮನೆಯಲ್ಲಿ ಯಾವುದೇ ತೊಂದರೆ ಆಗೋಲ್ಲ ಅಂತ ಮನೆಯಲ್ಲೇ ಅಂದುಕೊಳ್ತಾನೆ ಹುಡುಗ. ಮೈಸೂರಿಗೆ ಕಾರ್ ಬಂದು ನಿಂತಿತ್ತು. ಅದಾಗಲೇ ಚಂದನ ನಿದ್ರೆ ಮಾಡಿರ್ತಾಳೆ. ನಿಧಾನಕ್ಕೆ ಚಂದು ಅಂತ ಅವಳ ಭುಜ ಮುಟ್ಟಿ ಮನೆ ಬಂತು ಎದ್ದೇಳು ಅಂತಾನೆ. ಕಣ್ಬಿಟ್ಟ ಚಂದು ಸಾರಿ ಅಂತ ನಿಧಾನಕ್ಕೆ ಹೇಳಿ ಬೇಗ ಬೇಗ ಎದ್ದು ಕೆಳಗಿಳಿತಾಳೆ. ಕಾಲಿಂಗ್ ಬೆಲ್ ಮಾಡಿದಾಗ ದೇವಕಿಯವರು ಬಂದು, ಬಾಗಿಲು ತೆಗೆದು ಹಾಗೆ ಬಾಗಿಲಲ್ಲಿ ನಿಲ್ಲಿಸಿ ಆರತಿ ಮಾಡಿ ಒಳಗೆ ಕರೆದುಕೊಂಡು ಕುಶಲೋಪರಿ ವಿಚಾರಿಸಿ, ಇನ್ನೂ 3 ದಿನ ಇರೋದಲ್ವೇನೋ ಅಂದರು ಮಗನಿಗೆ. ವಿಕಾಸ್, ಮಾಮ್ ಕೆಲಸ ಇದೆ, ಆಫೀಸ್ಗೆ ಹೋಗಬೇಕು ಅಂದ. ಸರಿ ಹೋಗಿ ಫ್ರೆಶ್ ಆಗಿ ಬನ್ನಿ, ಊಟಕ್ಕೆ ರೆಡಿ ಮಾಡ್ತೀನಿ ಅಂತ ಹೇಳಿ ಅಡುಗೆ ತಯಾರಿಗೆ ಹೋಗ್ತಾರೆ ದೇವಕಿಯವರು. ಚಂದನಾಗೆ ಇವಾಗ ನಾನು ಎಲ್ಲಿ ಹೋಗೋದು ಅಂತ ಹಾಗೆ ನಿಂತಿದ್ದನ್ನು ಗಮನಿಸಿದ ವಿಕಾಸ್, ಹೇ ಏನು ಹಾಗೆ ನಿಂತಿದ್ಯಾ ಬಾ ಅಂತ ಕೈ ಹಿಡಿದು ತನ್ನ ರೂಮ್ಗೆ ಕರ್ಕೊಂಡು ಹೋಗ್ತಾನೆ. ಅವನ ರೂಮ್ಗೆ ಹೋಗಿ ಸುಮ್ಮನೆ ಹಾಗೆ ನಿಲ್ತಾಳೆ ಚಂದು. ಅದನ್ನು ನೋಡಿದ ವಿಕಾಸ್, ಯಾಕೆ ಇನ್ನೂ ಬೇಜಾರಾ? ಬೇಜಾರಾಗಬೇಡ, ಇಲ್ಲಿ ಅಮ್ಮ ಅಪ್ಪನಿಗೆ ನಿನ್ನ ಕಂಡ್ರೆ ತುಂಬ ಇಷ್ಟ, ಭಯ ಪಡಬೇಡ, ಏನಾದರೂ ಇದ್ದರೆ ನನಗೆ ಕಾಲ್ ಮಾಡು ಸರಿನಾ ಅಂತ ಅವಳಿಗೆ ಹೇಳಿ ಫ್ರೆಶ್ ಆಗೋಕ್ಕೆ ಹೋಗ್ತಾನೆ. ವಿಕಾಸ್ ಫ್ರೆಶ್ ಆಗೋಕ್ಕೆ ಬಾತ್ರೂಮ್ಗೆ ಹೋದಾಗ ಚಂದನ ಅವನ ರೂಮ್ನೆಲ್ಲ ನೋಡಿದ್ಲು. ಅಲ್ಲಿ ಇನ್ನೊಂದು ಚಿಕ್ಕ ರೂಮ್ ಇರುತ್ತೆ, ಅದನ್ನು ಹೋಗಿ ನೋಡ್ತಾಳೆ. ಅಲ್ಲಿ ಕೂರಲು ಸೋಫಾ ಇರುತ್ತೆ, ಹಾಗೆ ಕೆಲವು ಫೈಲು, ಬುಕ್ಕು, ಹೀಗೆ ಒಂದು ದೊಡ್ಡ ರ್ಯಾಕು, ಒಂದು ಟೇಬಲ್ ಇರುತ್ತೆ. ಇದು ವಿಕಾಸ್ ಸ್ಟಡಿ ರೂಮ್. ಅದನ್ನು ನೋಡಿ ನಾನು ಇಲ್ಲೇ ಮಲಗೋದು ಬೆಟರ್ ಅನ್ಕೋತಾಳೆ ಹುಡುಗಿ. ಫ್ರೆಶ್ ಆಗಿ ಸಡನ್ ಆಗಿ ಬಂದಿದ್ದ ವಿಕಾಸ್ನ ನೋಡಿ ಅವಳಿಗೆ ಮುಜುಗರವಾಗುತ್ತೆ. ಅವನು ಏನು ಇನ್ನು ಹೀಗೆ ಇದೆಯಾ ಅಂತ ಕೇಳಿದಾಗ ಅದು ಅಂತ ತಡವರಿಸುತ್ತಲೇ ಏನೋ ಹೇಳಬೇಕು ಅನ್ನೋಷ್ಟರಲ್ಲಿ ಹೋಗಿ ಫ್ರೆಶ್ ಆಗಿ ಬಾ ಅಂತ ಹೇಳಿ ಹೋಗ್ತಾನೆ. ವಿಕಾಸ್ ಆಫೀಸ್ಗೆ ಹೋಗೋಕ್ಕೆ ರೆಡಿ ಆಗ್ತಾನೆ. ಚಂದು ಫ್ರೆಶ್ ಆಗಿ ಬಂದು ಚೂಡಿದಾರ್ ಹಾಕಿ ಬರ್ತಾಳೆ. ಆಗ ವಿಕಾಸ್ ನೋಡಿ, ಊಟ ಮಾಡಿ ರೆಸ್ಟ್ ಮಾಡು, ಆಫೀಸ್ಗೆ ಹೋಗಿ ಬರ್ತೀನಿ, ಏನಾದರೂ ಬೇಕಾದರೆ ಕಾಲ್ ಮಾಡಿ ಹೇಳು, ತರ್ತೀನಿ ಸರಿನಾ ಅಂತ ಹೋಗ್ತಾನೆ. ವಿಪರ್ಯಾಸ ಎಂದರೆ ಅವರಿಬ್ಬರು ಫೋನ್ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಂಡಿರಲಿಲ್ಲ. ಚಂದನ, ನಾನು ತಪ್ಪು ಮಾಡಿದೆ, ಇವ್ರ ಬಗ್ಗೆ ಗೊತ್ತಿದ್ದು ಮದುವೆ ಆಗಬಾರ್ದಿತ್ತು, ಆದರೆ ಅವರು ನನ್ನ ಜೊತೆ ನಡ್ಕೊಳ್ಳೋದು ನೋಡಿ ಇವ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೆ ಅಂದ್ಕೊಂಡೆ, ಆದರೆ ಅವ್ರು ಮಾತಾಡಿದ್ದು ಕೇಳ್ಕೊಂಡ್ರೆ ಇವ್ರ ಬಗ್ಗೆ ನಾನು ತಪ್ಪಾಗಿ ತಿಳ್ಕೊಂಡಿಲ್ಲ, ನಾನು ನೋಡಿದ್ದು ಕೇಳಿದ್ದು ಎಲ್ಲ ನಿಜ. ನಾನು ಇವ್ರ ಮಾತಿಗೆ ಮರಳಾದರೆ ಆಮೇಲೆ ನೋ ಎಂದು ಏನೋ ನೆನೆದು ಆಗಬಾರ್ದು ಹಾಗಾಗಬಾರ್ದು ಅಂತ ಭಯದಲ್ಲೇ ಬೆವೆತು ಅಳಲಾರಂಭಿಸಿದ್ಲು. ಇತ್ತ ವಿಕಾಸ್ ಆಫೀಸ್ ಕೆಲಸದಲ್ಲಿ ಬ್ಯುಸಿ ಇದ್ದ. ತುಂಬ ದಿನಗಳಿಂದ ಆಫೀಸ್ ಕೆಲಸ ಪೆಂಡಿಂಗ್ ಇದ್ರಿಂದ ಸಂಜೆ ಆಗಿದ್ರೂ ಗೊತ್ತಾಗಲಿಲ್ಲ. ದೇವರಾಜ್ ಅವರು ಬಂದು, ಏನೋ ಮಗನೇ ಸಂಜೆ ಆಯಿತು ಓಡೋಣವಾ ಅಂದರು. ವಿಕಾಸ್, ಓ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ ಡ್ಯಾಡ್ ಅಂತ ಎದ್ದು ಮನೆಗೆ ಹೊರಡೋಕೆ ಕಾರ್ ಹತ್ತಿದ. ಆಗ ಚಂದನ ನೆನಪಾಗಿ, ಹೋ ಅವಳೇನು ಒಂದು ಕಾಲ್ ಕೂಡ ಮಾಡಲಿಲ್ವಲ್ಲ ಎಂದು, ಇಲ್ಲಿ ಬಿಡು ನಾನೇ ಮಾಡ್ತೀನಿ ಅಂದುಕೊಂಡವನಿಗೆ ಅವಳ ನಂಬರ್ ಇಲ್ಲದಿರುವುದು ನೆನಪಾಗಿ, ಓ ಶಿಟ್, ಇಲ್ಲಿ ಮಾಮ್ಗೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡ್ತಾನೆ. ಆಗ ದೇವಕಿಯವರೇ ಕಾಲ್ ಪಿಕ್ ಮಾಡಿ ಮಾತಾಡಿದ್ರು. ಅದಕ್ಕೆ ವಿಕಾಸ್, ಮಾಮ್ ಚಂದು ಇದ್ದಾಳಾ ಅಂದ. ಅದಕ್ಕೆ ದೇವಕಿಯವರು ಇದ್ದಾಳೆ ಇರು ಅಂತ ಫೋನ್ ಕೊಡೋಕ್ಕೆ ರೂಮಿಗೆ ಬರ್ತಾರೆ. ಆದರೆ ಅಲ್ಲಿ ಚಂದು ಏನೋ ಯೋಚಿಸುತ್ತಾ ಕಣ್ಣೀರನ್ನು ಹರಿಯಲು ಬಿಟ್ಟು ಹಾಗೆ ಸೋಫಾಗೆ ಹೊರಗಿ ಕಣ್ಣು ಮುಚ್ಚಿರ್ತಾಳೆ. ಅದನ್ನು ನೋಡಿದ ದೇವಕಿಯವರು, ಚಂದು ಯಾಕಮ್ಮ ಎಷ್ಟು ಅಳ್ತಿದೀಯಾ ಅಂತ ಅವಳ ಹತ್ರ ಹೋಗಿ ಬೊಗಸೆಯಲ್ಲಿ ಅವಳ ಮಗುವನ್ನು ಹಿಡಿದು, ಯಾಕಮ್ಮ ಯಾಕೀಗೆ ರೂಮ್ನಲ್ಲಿ ಒಬ್ಬಳೇ ಕೂತಿದ್ಯಾ, ನಾನೇನು ಮಲಗಿದ್ಯಾ ಅಂದ್ಕೊಂಡೆ ಅಂತ ಪ್ರೀತಿಯಿಂದ ಮಾತಾಡಿಸಿದ್ದೆ ತಡ. ಅವಳಿಗೆ ಅಳು ತಡೆಯಲಾಗದೆ ದೇವಕಿಯವರನ್ನು ತಬ್ಬಿದ್ಲು. ದೇವಕಿಯವರು ಚಂದನ ತಲೆ ಸವರಿ, ಯಾಕಮ್ಮ ಅಮ್ಮ ನೆನಪಿಗೆ ಬಂದ್ರಾ, ಇಲ್ಲ ಬೋರ್ ಆಗ್ತಿದ್ಯಾ ಅಂತ ಸಮಾಧಾನ ಮಾಡ್ತಾರೆ. ಅವರ ಪ್ರೀತಿ ಕಾಳಜಿ ನೋಡಿದ ಚಂದುಗೆ ಇನ್ನೂ ಜೋರಾಗಿ ಅಳು ಬರುತ್ತೆ. ಅದನ್ನೆಲ್ಲ ಲೈನ್ನಲ್ಲಿ ಇದ್ದ ವಿಕಾಸ್ ಕೇಳಿಸ್ಕೊಂಡು, ಪಾಪ ಇವಳಿಗೆ ಇಲ್ಲಿ ಯಾರೂ ಜೊತೆ ಇಲ್ಲ ಅಂತ ಬೇಜಾರಾಗಿರಬೇಕು, ಇಲ್ಲಿ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಅಲ್ಲಿಯವರೆಗೂ ನಾನೇ ಅವಳನ್ನ ಬೇಜಾರಾಗದೆ ಇರೋ ಹಾಗೆ ನೋಡ್ಕೋಬೇಕು ಅಂತ ಏನಾದರೂ ತಗೊಂಡೋಗ್ಬೇಕು ಕುಳ್ಳಿಗೆ ಅಂತ ನಗ್ತಾ ಹೂ ತಗೊಂಡು ಅವಳಿಗೆ ಐಸ್ ಕ್ರೀಮ್ ಇಷ್ಟ ಅಂತ ಚೇತನ್ ಹೇಳಿದ್ದು ನೆನೆಸ್ಕೊಂಡು ಅದನ್ನು ತಗೊಂಡು ಹೋಗ್ತಾನೆ. ಇದನ್ನೆಲ್ಲ ದೂರದಿಂದಲೇ ದೇವರಾಜ್ ನೋಡಿ, ನನ್ನ ಮಗ ಇವಾಗ ಸ್ವಲ್ಪ ಬದಲಾಗಿದ್ದಾನೆ ಅಂತ ನಗುತ್ತಾ ಮನೆಗೆ ಕಾರ್ ತಿರುಗಿಸ್ತಾರೆ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.